2024ರ ಬುಕ್ ಬ್ರಹ್ಮ ಸಾಹಿತ್ಯ ಹಬ್ಬ ಉತ್ಸವ ಸಡಗರ ಅದರಲ್ಲಿ ಭಾಗವಹಿಸಿದವರು ಈ ಸರ್ತಿ ಬಂದಾಗ ಏನು ವ್ಯತ್ಯಾಸಗಳು ಉಂಟಾಗಿರ್ಬೋದು, ಏನು ಬದಲಾವಣೆಗಳು ಕಾಣ್ಬೋದು ಅನ್ನೋದನ್ನು ಕುರಿತು ಕೆಲವು ಮಾತುಗಳನ್ನು ಹೇಳೋಣ ಅಂತ ನಾನು ಆಸೆಪಟ್ಟು ನಿಂತಿದ್ದೀನಿ. ಏನಂದರೆ, ಯಾವಾಗಲೂ ಕೂಡ ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, there is always scope for improvement ಅಂತ. ಬುಕ್ ಬ್ರಹ್ಮ ಅಂತ ತಿಳುವಳಿಕೆಯಿಂದನೇ ಬೆಳೀತಾ ಇರೋ ಒಂದು ಸಂಸ್ಥೆ. ನಮ್ಮದೇ ಶ್ರೇಷ್ಠ ಅಂತ ಅನ್ನುವ ಗ್ರಹಿಕೆಯಿಂದ ಅಹಮನಿಂದ ಕೂಡಿದಂಥ ಸಂಸ್ಥೆ ಅಲ್ಲ. ನಾವು ಕಲಿಯೋದು ತುಂಬ ಇದೆ ಅಂತ ತಿಳ್ಕೊಂಡು ಹೊರಟಿರುವ ಈ ಬುಕ್ ಬ್ರಹ್ಮ ಸಂಸ್ಥೆಯವರು ಕರ್ನಾಟಕದ ಒಂದು ವ್ಯಾಪ್ತಿಯಲ್ಲಿ ಇಡೀ ದಕ್ಷಿಣ ಭಾರತವನ್ನು ತನ್ನ ತೆಕ್ಕೆಗೆ ಆಲಿಂಗನಕ್ಕೆ ತೆಗೆದುಕೊಂಡು ಭಾಷೆ ಮತ್ತು ಸಾಹಿತ್ಯವನ್ನು ಕೇಂದ್ರದಲ್ಲಿಟ್ಕೊಂಡು ಅದ್ಭುತವಾದ ಕೆಲಸ ಮಾಡ್ತಾ ಇದೆ. ಬ್ರಹ್ಮ ಅವನ ಲೋಕವನ್ನು ಸೃಷ್ಟಿಸಿದ. ನಿಮ್ಮ ಬುಕ್ ಬ್ರಹ್ಮ ಏನು ಸೃಷ್ಟಿಸಿದೆ ಅಂದರೆ, ಸಾಹಿತ್ಯದ ಕ್ಷೇತ್ರದ ಪುಸ್ತಕಗಳನ್ನು, ಲೇಖಕರನ್ನು ಸೃಷ್ಟಿಸೋದಲ್ಲ, ಅವರ ಸೃಷ್ಟಿ ಶಕ್ತಿಗೆ ಒಂದು ಹೊಸ ಬಾಗಿಲು ತೆರೆಯೋದು, ಅನಾವರಣ ಮಾಡೋದು. ನೀವು ಬನ್ನಿ, ನಿಮ್ಮ ಪ್ರತಿಭೆ ಅದು ಇಲ್ಲಿ ಅರಳುವುದಕ್ಕೆ ಅವಕಾಶ ಇದೆ. ನಿಮ್ಮ ಪ್ರತಿಭೆಯನ್ನು, ಅದರ ವಿನ್ಯಾಸ, ಅದರ ವ್ಯಾಪ್ತಿ, ಅದರ ಮಹತ್ವವನ್ನು ಕುರಿತು ವಿವರಿಸೋದಕ್ಕೆ ಒಂದು ವೇದಿಕೆಯನ್ನು ಕೊಡ್ತೀವಿ. ಬರೀ ನಮ್ಮ ಭಾಷೆ ಮಾತ್ರ ಅಂತಲ್ಲ, ನಮ್ಮ ಅಕ್ಕಪಕ್ಕದ ನೆರೆಹೊರೆಯ ಭಾಷೆಗಳಲ್ಲಿ ಇತ್ತೀಚೆಗೆ ಏನು ಸಾಧನೆ ಆಗಿದೆ, ಏನು ಬೆಳವಣಿಗೆ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೂ ಕೂಡ ಒಂದು ಅವಕಾಶವನ್ನು, ಒಂದು ವೇದಿಕೆಯನ್ನು ಕಲ್ಪಿಸಿಕೊಡುವ ದೃಷ್ಟಿಯಿಂದ ಹಮ್ಮಿಕೊಂಡಂಥ ಒಂದು ಮಹಾಸಂಸ್ಥೆ ಬುಕ್ ಬ್ರಹ್ಮ ಅವರು ಕಳೆದ ವರ್ಷದಿಂದ ಈ ವರ್ಷಕ್ಕೆ ಸಾಕಷ್ಟು ಬದಲಾವಣೆಯನ್ನು ಮಾಡಿಕೊಂಡಿದ್ದಾರೆ. ಆ ದೃಷ್ಟಿಯಿಂದ ನಮ್ಮ ತೆಲುಗು, ತಮಿಳು, ಮಲಯಾಳಂ ಅವರೆಲ್ಲ ಈ ಮುಖ್ಯವಾಹಿನಿಗೆ, ಕನ್ನಡದ ಕೇಂದ್ರದಲ್ಲಿ ಹಮ್ಮಿಕೊಂಡಿರುವ ವಾಹಿನಿಯಲ್ಲಿ ಬಂದು ಬೆರೆತು ಅವರ ರಾಜ್ಯದಲ್ಲಿ, ಅವರ ಭಾಷೆಯಲ್ಲಿ, ಅವರ ಸಂಸ್ಕೃತಿಯಲ್ಲಿ ಆಗಿರ್ತಕ್ಕಂಥ ಇತ್ತೀಚಿನ ಬೆಳವಣಿಗೆ ಮತ್ತು ನಾವು ಹೋಗಿ ಸಾಗಬೇಕಾದಂಥ ದಾರಿ, ಇದನ್ನು ಕುರಿತು ಮಾತನಾಡ್ತಾ ಇದ್ದಾರೆ. ಅವರಿಗೆ ಇಲ್ಲಿ ಬಂದು ಎಷ್ಟು ಸಂತೋಷ ಆಗಿದೆ ಅಂದ್ರೆಲ್ಲ ಹೇಳ್ತಾರೆ, ಇದು ನಮಗೆ ಹೋಮ್ ಕಮಿಂಗ್ ಆಗಿದೆ ಅಂತ. ಹೋದ ವರ್ಷ ಬಂದಿದ್ದನ್ನು ಮೆಲುಕು ಹಾಕ್ತಾ ನಾವು ಮುಂದಿನ ವರ್ಷನೂ ಬರ್ತೀವಿ ಅಂತ ಒಂದು ಹೊಸ ತೀರ್ಮಾನವನ್ನು, ಸಾಧನೆಯನ್ನು ಅವರು ಹೇಳ್ಕೊಳ್ಳೋ ಒಂದು ವೇದಿಕೆ ಇದು ಅಂತ ನಾನು ಆಗಲೇ ಹೇಳಿದ್ನಲ್ಲ. ಹಾಗೆ ಪುನಃ ಪುನಃ ಬರಬೇಕು ಎಂತಕ್ಕಂಥ ಪ್ರೇರಣೆ ಕೊಡುವ ಒಂದು ಸುಂದರವಾದ ವಾತಾವರಣ ಇದು. ಇದು ಪುಸ್ತಕದ ಲೋಕ, ಇದು ಗ್ರಂಥ ಲೋಕ, ಇದು ಸಾಹಿತ್ಯ ಲೋಕ, ಇದು ಅಮೃತದ ಮಡು. ಬನ್ನಿ ಮಿಂದು ಧನ್ಯರಾಗೋಣ. ಇದು ಜ್ಯೋತಿಯ ಖನಿ, ಬನ್ನಿ ಹೊಕ್ಕು ಪ್ರಬುದ್ಧರಾಗೋಣ. ನಮಸ್ಕಾರ.